Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಅಂತ ಸೂಪರ್ ಇದ್ದೀವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಏನು ಶೇರ್ ಮಾಡ್ಕೋತೀನಿ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಏನೇನು ಇರ್ತದೆ ನಮ್ಮ ರೂಟೀನ್ ಬೆಳಗ್ಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಹೊಸ್ದಾಗಿ ಯಾರಾದ್ರೂ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಾವು ಏನು ಮುಖ ಯಾಕೆ ತೊಳ್ಕೊಂಡಿಲ್ಲ, ಬೆಳಗ್ಗೆ ರೂಟೀನ್ ಹೆಂಗದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಎದ್ದೀನಿ ರೀ. ಬ್ಲಾಗ್ ಸ್ಟಾರ್ಟ್ ಮಾಡಿ ಫ್ರೆಂಡ್ಸ. ಹೆಂಗದಂತ ಇವತ್ತಿನ ವಿಡಿಯೋ ನೀವು ಕಮೆಂಟ್ ಮಾಡಿರಿ. ಈಗ ಜಸ್ಟ್ ಅದಾಳ್ರಿ ಬಾ, ನಾನು ಜಸ್ಟ್ ಎದೀನಿ ರೀ. ಬಾಯ್.
ಎತ್ಕೋಬೇಡ.
ಇಲ್ಲ.
ಇಲ್ಲಿ ಹಿಡ್ಕೋ.
ನನ್ನ ಮಗ ನೋಡ್ರಿ, ಮುಂಜಾನೆ ಮುಂಜಾನೆ ಅದಕ್ಕೆ ಕಸ್ಮರ್ ತಕೊಂಡು ವಿಭೂತಿ ಹಚ್ಕೊಂಡು ಕೂತಾನ. ಈಗ ಓಮ್ ಹಚ್ಕೊಂಡು ಕೂತಾನ ರೀ. ನಾ ಏನೋ ಮಾರನೇ ತಕೊಂಡಿಲ್ಲ ಏನಿಲ್ಲ ನೋಡ್ರಿ. ಇವಾಗ ಏನೇನು ಮಾಡ್ತೀವಿ ಏನೇನಿಲ್ಲ ಬೆಳಗ್ಗೆ ರೂಟೀನ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ರೀ. ಜೈ ಶ್ರೀರಾಮನು.
ಜೈ ಶ್ರೀರಾಮ್.
ಇವ್ರು ತಯಾರಾಕೋತಾರೆ ನೋಡ್ರಿ, ಅಜ್ಜಿನ ತಯಾರಾಕೋತಾರೆ. ಆ ಮಮ್ಮಿ ನೀನು ಮಾರಿ ತೊಳೆದಾಳ್ರಿ.
ಅಲ್ಲಿ ಅಲ್ಲಿ ನೋಡಿ ಗಪ್ಪಿಲ್ಲ ತಿತ್ತವ.
ಸರಿ ಸರಿ.
ಮಮ್ಮಿ ತಿತ್ತ. ನೋಡ್ರಿ.
ಸಿಮ್ ಎಲ್ಲಿ ಹಾಕಿದೆ?
ಇನ್ನ ಹಾಕಿನ ಮೊಬೈಲ್ದಾಗೆ ಅದತ್ತ.
ನೋಡೀಗ ತಾರ ಏನೇನ?
ಯಾಕ?
ಬೇಕಲ್ಲ ಈಗ.
ನಿಂದಿರ್ ಕೊಡ್ತಾ ಹಲ್ ತಿಕ್ಕೊಳಗತ್ತಾಳ.
ನಾ ಯಾಕೆ ಹತ್ತಂದು ಫೋನ್ ಅಲ್ಲಕತ್ತೀನಿ.
ಅಲ್ಲಂಗೆ ತಿಕ್ಕೋತಾರ ನೋಡ್ರಿ ಫ್ರೆಂಡ್ಸ, ಒಬ್ಬಾಕಿ ಒಬ್ಬಾಕಿ. ನನಗಂತರೂ ತಂದು ಕೊಟ್ಟಿಲ್ಲ. ಏನಂತಾರ ಕರ್ಕ. ಎಲ್ಲೆಲ್ಲ ನೋಡ್ರಿ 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 ನೋಡ್ರಿ.
ಫ್ರೆಂಡ್ಸ, ನಾವು ಸಣ್ಣವರಿದ್ದಾಗ ಅವಾಗೇನು ಕೋಲ್ಗೇಟ್ನೂ ಇರಲಿಲ್ಲ ರೀ, ಬ್ರಷ್ನೂ ಇರಲಿಲ್ಲ. ಅವಾಗ ಇದಿಲ್ಲ ಅಂತ ತಿಕ್ಕೊಟ್ಟಿದ್ದೆವು. ಬಟ್ ಯಾರ್ಯಾರು ರೀತಿ ಈ ರೀತಿ ಕರ್ಕಲ್ ಎಲ್ಲಿ ತಿಕ್ಕೊಂಡ್ರಿ ಕಮೆಂಟ್ ಹಾಕ್ರಿ. ನಾವು ಇಲ್ಲಿ ಬಂದು ಬ್ರಷ್ ಇಟ್ಟಲ್ಲ ಜಾಸ್ತಿ ರೀ. ಇಲ್ಲಿ ಬಂದು ಇಲ್ಲಿ ಹ್ಯಾಂಗೆ ಇಟ್ಟಿದ್ದೇವೆ ನಾವು ಸಣ್ಣವರಿದ್ದಾಗ ಹಾಗೆ ಇಟ್ಟಿರಿ. ಬ್ರಷ್ ತಿಕ್ಕೋರು ಹಂಗೆ ಮಾಡಿ ಏನಿಲ್ಲ ರೀ. ಟರಲ್ ಜಾಸ್ತಿ ಹೊತ್ಕೊಂಬರೋದು ಆಗಲ್ಲ ರೀ ನಮ್ಗೆ. ಹೊತ್ಕೊಂಬರೋದಲ್ಲ ಬಿಟ್ಟು ಈಗ ರೀ ಇದ್ರಲ್ಲೇನೆ ತಿಕ್ಕೋತೀವಿ ರೀ. ಎಲ್ಲಿರತನ ನೀವು ಯಾರಾದ್ರೂ ಅಲ್ಲಿ ತಿಕ್ಕೊಂಡ್ರೆ ಕಮೆಂಟ್ ಹಾಕ್ರಿ.
ಹಾಸಿಗೆ ತಗ್ಲಿತಾವ ನೋಡ್ರಿ ನಮ್ಮ ಅಕ್ಕ. ನಾವು ಎದ್ದು ಕೂತಿದ್ದೇವೆ ನೋಡ್ರಿ ಮುಂಜಾನೆ 6 ಏಟಾಗ್ಯದ ಟೈಮ್? 6 ಆಗ್ಯದ ನೋಡ್ರಿ.
ಆರಾಗ್ಯದ, ಆರಕ್ಕೆದ್ದಿ. ಅಲ್ಲಿ ಎಚ್ಚರ ಆಗೋದು ಲೇಟ್ ಜಲ್ದಿ ಎಚ್ಚರ ಆಗ್ಯದ ಗೊತ್ತು. ಅಲ್ಲಿ ಸೊಲಾಪುರಾಗ ಎಚ್ಚರ ಆಗೋದು 7 ಆದ್ರೂ ಎಚ್ಚರ ಆಗಲ್ಲ.
ಹಳ್ಳಿಗದ ಹಿಂಗೆ ಇರ್ತದ ನೋಡ್ರಿ.
ಹಾಂ, ಹಾಸಿಗೆ ತೆಗಿತೀವಿ.
ಸೊಲ್ಲಾಪುರದಾಗ.
ಸರಿಲೇ.
ಯಾವ ದುಕಾನಕ್ಕೆ ಹೋಗ್ನಿ.
ರೊಕ್ಕ.
ನಮ್ಮ ಅಕ್ಕನ ಮಗಳು
ಸಿಕ್ತು.
ಎಲ್ಲ.
ದುಕಾನ್ಗೆ ನಡ್ದಾಳ ನೋಡ್ರಿ, ರವಾ ತರ್ಲಕ್ಕ ಉಪ್ಪಿಟ್ಟು ಮಾಡಕ.
ಶಂಬರ್ ರೂಪಾಯಿ.
ಬಿಡು. ಹೊರಗಡೆ ಇದು ಎದ್ದು ಗಣೇಶ ಗದಗ ರವಾ ತೊಗೊಂಡು.
ಶಂಬರ್ ರೂಪಾಯಿ.
ಹಾಸಿಗೆ ತಗ್ಲಿಕತ್ತಾರ್ರಿ. ನಿನ್ನೆ ಬಟ್ಟೆ ಎಲ್ಲ ಹಂಗೆ ಅವ ನೋಡ್ರಿ, ಮಡ್ಚಿಲ್ರಿ.
2 ಕಿಲೋ, 2 ಕಿಲೋ. ಅವ್ನು ನಿನ್ನೆ ಬಟ್ಟೆ ಮಡ್ಚಿಲ್ರಿ ಫ್ರೆಂಡ್ಸ. ನಿನ್ನೆ ಎರಡಾಗಿತ್ತಲ್ರಿ, ನಿದ್ದೆ ನಿದ್ದೆ ಹೊಂಟಿತ್ತು. ಅವೆಲ್ಲ ತಂದು ಹಂಗೆ ಇಟ್ಟಿವಿ.
ದಮನ್ ರವ.
ಗದಗ ರವ ಅನ್ನೋ, ಗದಗ ರವ.
ಕಿಲ್ ಮಗ ಮಕ್ಕೊಂಡಾನ ನೋಡ್ರಿ, ಸಣ್ಣ ಮಗ, ಈಚಬತ್ತಿ ಮಗ.
ವೆಜ್ಜು.
ಇದು ಬಕ್ಕಳ ಅವಗುನಿ ಅದ ನೋಡ್ರಿ.
ಅಲ್ಲಿ ಇದ್ದಿದ್ದಿಲ್ಲ, ಮುಂದಕ್ಕೆ ಹೋಗು.
ಇದು ಬಕ್ಕಳ ಅವಗುನಿ ಅದ ನೋಡ್ರಿ.
ಪರ್ಸು.
ಇನ್ನು ಅದಕ್ಕೆ ಬಟ್ಟೆ ಮಡ್ಚಿಲ್ರಿ, ಇವತ್ತು ಮಡ್ಚಿಡ್ಬೇಕ್ರಿ ಫ್ರೆಂಡ್ಸ.
ಯಾಕ?
ಹೈರಾಣಾಗ್ಯದ. ಅದ್ರಾಗ ಮಳೆ ಒಂದು ಮಳೆ, ಗಾಳಿ ಧೂಳಿ, ಲೈಟ್ ಎಲ್ಲ ಭಾಳ ಪ್ರಾಬ್ಲಮ್ ರೀ ಇಲ್ಲಿ.
ಹಳೆಗಡ್ದ ಹಂಗೆ ಇರ್ತದ ನೋಡ್ರಿ.
ಹ್ಞೂ.
ಮಾ ಇಲ್ಲಿ ಪುಸ್ಸಿನಿ.
ಇಲ್ಲಿ ನಮ್ಮ ಮಮ್ಮಿ ಕೂತಾಳ ನೋಡ್ರಿ. ಇಲ್ಲಿ ಮಗ ಕೂತಾನ ನೋಡ್ರಿ.
ಹ್ಞೂ, ಬಾ.
ಅದು ಹಂಗೆ ಇರ್ತದ ಅದು.
ಹೊರಗೆ ನಡ್ದ ನೋಡ್ರಿ ನಮ್ಮ ಅಕ್ಕ.
ಬಾರೆ.
ಏಸಲ್ ಈ ಕಡೆ ಶ್ರೇಷ್ಠ ಏಸ.
ನಾಳೆ ಇರ್ತ ನಾಡತ್ತ ನಾನು ನಿನಗೆ.
ನೀರ್ಲೆ ಮಾತ್ರ.
ಫ್ರೆಂಡ್ಸ್, ಹೆಂಗದ ನೋಡ್ರಿ ವಾತಾವರಣ, ಹಳ್ಳಿ ವಾತಾವರಣ ಬೆಳಗ್ಗೆ ಬೆಳಿಗ್ಗೆ.
ಕಿಲ್ ನೋಡ್ರಿ ಹೆಂಗದ ವಾತಾವರಣ. ನಿನ್ನೆ ಮಳೆ ಬಂದದ್ರಿ.
ಹಳ್ಳಿ ವಾತಾವರಣ.
ವಾತಾವರಣ ಸುಮ್ಮ ಸುಮ್ಮ ಹೆಂಗೆ ಕಾಣಕತ್ತದ ನೋಡ್ರಿ.
ನಮ್ಮ ಮಮ್ಮಿ, ರಂಗೋಲಿ ಇಲ್ಲ?
ಹ್ಞೂ.
ಕಿಲ್ ಮನೆ ಕಟ್ಟೋದು ನಡ್ದದ ನೋಡ್ರಿ.
ರಂಗೋಲಿ ಹಾಕಂಬ.
ಅದ ನೋಡ್ರಿ ಇಲ್ಲಿ ಎಮ್ಮಿ ರಂಗೋಲಿ ಹಾಕ್ತಾ ನೋಡ್ರಿ.
ರಂಗೋಲಿ ಹಾಕ್ತೀನಿ ರೀ ಫ್ರೆಂಡ್ಸ್.
ಹಸಲು.
ನಮ್ಮ ಅಕ್ಕ ರಂಗೋಲಿ ತಗ್ಲಿಕತ್ತಾಳ ನೋಡ್ರಿ.
ಸಿಂಪಲ್ ರಂಗೋಲಿ ರೀ, ನಮ್ಗೆ ಅಷ್ಟೇನು ರಂಗೋಲಿ ಚಲೋ ಹಾಕಕ್ ಬರಲ್ಲ ರೀ.
ಕಿಲ್ ಮಗ ಕೂತಾನ ನೋಡ್ರಿ. ಇಲ್ಲ ಈ ಕಡೆ ಬಾ ಶ್ರೇಷ್.
ನಾವು ಒಬ್ಬನೇ ನೋಡ್ರಿ, ಇವತ್ತಿ ಪಟ್ಟ ಹಚ್ಕೊಂಡು ಕೂತಾವ.
ವಿರಾಜ್ ಒಬ್ಬವನೇ ನೋಡ್ರಿ, ಇವತ್ತು ಪಟ್ಟದ ಹಚ್ಕೊಂಡು ಕೂತಾನ. ನಮ್ಮ ಅಕ್ಕ ಇಲ್ಲಿ ರಂಗೋಲಿ ತಗ್ಲಿಕತ್ತಾಳ್ರಿ. ನಮ್ಮ ಅಣ್ಣ ಬರ್ತಾನ್ರಿ ಗೆದ್ದಿ.
ನಮ್ಮ ಅಣ್ಣನ ದಿನ ಭಾಳ ದೂರ ಅದ, ಹೊರಗೆ ಹೋಗೇನ್ರಿ ಮಕ್ಕಳಕ್ಕ.
ರಂಗೋಲಿ ನೋಡ್ರಿ ಹೆಂಗೆ ತೆಗಿತಾರೆ ಈಕಿ.
ಬರಲ್ಲ ರೀ ಫ್ರೆಂಡ್ಸ.
ಏನು ಬರ್ತದ ಕೇಳ್ರಿ.
ಸುಮ್ಮನೆ ಸಿಂಪಲ್ ಆಗಿ.
ನಮ್ಮ ಅಕ್ಕ ಭಾರಿ ತೆಗಿತಾರೆ, ಸಣ್ಣ ಅಕ್ಕ.
ಅಕ್ಕಿ ಮಸ್ತ್ ತೆಗಿತಾಳೆ ರಂಗೋಲಿ, ಮೆಹಂದಿ. ಅಕ್ಕಿ ಅದ್ರ ಹುಚ್ಚ ನೋಡಿ.
ಬರ್ರಿ ಫ್ರೆಂಡ್ಸ್, ಅನ್ನ ಹೋಗಾಮಿ.
ಇಷ್ಟೇ ನೋಡ್ರಿ ಸಿಂಪಲ್ ರಂಗೋಲಿ.
ಆಯ್ತು ನೋಡ್ರಿ, ಈಕಿ ಹಿಂಗೆ ಮಾಡಿ ತೆಗಿತಾಳ ನೋಡ್ರಿ. ಬಟ್ಟೆ ಆ ಕಡೆ ಈ ಕಡೆ ಬಡಿತಾ ತೆಗಿತಾಳ ನೋಡ್ರಿ.
ಫ್ರೆಂಡ್ಸ, ಗದಗ ರವಾ ತರಿಸಿ ನೋಡ್ರಿ. ಇದು ನಮ್ಮ ಮಹಾರಾಷ್ಟ್ರದಾಗ ಸಿಗಲ್ರಿ. ಬಕ್ಕಳಂದ್ರೆ ಭಾಳ ಚಂದ, ಭಾಳ ಚಂದ ಆತು ಉಪ್ಪಿಟ್ಟ. ನಮ್ಮ ಮಕ್ಳು ಇಷ್ಟ. ಈಗ 1 ಕಿಲೋ ಮಾಡಕ್ಕೆ ತರಿಸಿದೇವ್ರಿ ಮುಂಜಾನೆ. 1 ಕಿಲೋನ ಊರಿಗೆ ಒಯ್ಲಿಕ್ಕೆ ತರ್ಸೀನಿ. ಇದು ಉಪ್ಪಿಟ್ಟು ಬಕ್ಕಳು ಇಷ್ಟ ಆಗ್ತದ್ರಿ ನಮ್ಗೆ. ಹಂಗೆ ನಮ್ಮ ತಂಗಿನೂ ಗಂಡಗೂ ಭಾಳ ಇಷ್ಟ ಅಂತ ಅಕ್ಕಿನೂ 4 ಕಿಲೋ ಒಯ್ತೀನಿ ಅಂದಾಳಿ, ತರಿಸ್ಬೇಕಿನ. ಈಗ ಬರೀ 2 ಕಿಲೋ ತರ್ಸೀನಿ. ಬರ್ರಿ ಉಪ್ಪಿಟ್ಟು ಮಾಡಮೆ. ನಮ್ಮ ಮಮ್ಮಿ ಮಾಡ್ತಾಳ, ನಾ ಮಾಡ್ತೀವಿ ಗೊತ್ತಿಲ್ಲ. ಬರ್ರಿ ಉಪ್ಪಿಟ್ಟು ಮಾಡಮ.
ದೊಡ್ಡಮ್ಮ ಮಾಡಕ್ಕೆ ಹಚ್ತೀನಿ ನೋಡ್ರಿ.
ಅಂಟಿ ಮಾರ್ಯಾಕ.
ನಮ್ಮ ದೊಡ್ಡಮ್ಮ ಚಂದ ಮಾಡ್ತಾಳೆ ಉಪ್ಪಿಟ್ಟ.
ಮಸ್ತ್ ಮಾಡ್ತಾಳೆ.
ಈಗ ಚಂದ ಮಾಡಲ್ರಿ ಅಡಿಗೆ, ಸುಮ್ಮ ಆಡೋ ಸಡ ಮಾಡ್ತಾರ್ರಿ. ಕರಿ ಮಾಡ್ತಾಳ್ರಿ ಈಕಿದು.
ನೋಡೋ ಸಡ ಮಾಡೋದಿಲ್ಲ, ತಿಂದು ತಿಂದು ಗುಳಿ ಆಗ್ಯಾಳ. ಬಾ ಫ್ರೆಂಡ್ಸ, ನಾನಂತೂ ಮೈ ತಕೊಂಡು ತಯಾರಾದ ನೋಡಿ. ದೇವ್ರಿಗೆ ನಮಸ್ಕಾರ ಮಾಡಿದ್ರಿ. ಹಾಂ, ಈಕಿ ಕರಿ ಮಾರಕಿ ಬಟ್ಟೆ ಮಾಡ್ಸಿಡ್ಲತ್ತಾಳ್ರಿ ಎಲ್ಲ.
ನಾಪ ನಮಸ್ಕಿಲ್ ಮಾದಿಲಿ.
ಇಲ್ಲ ಇಟ್ಟಾವ ನೋಡ್ರಿ ಬಟ್ಟೆ ಒಗ್ದು.
ಏ, ಇದು ತೆಗಿ ಅಲ್ಲಿ.
ನಮ್ಮ ಅಕ್ಕ ಎಲ್ಲ ಮಕ್ಕಳೆಲ್ಲ ತುಳಿಗತ್ತಾವ, ನಾ ಹೈರಾಣಾಗ ಬಟ್ಟೆ
ಹಾಂ, ಓಟು ಬಟ್ಟೆಗಳು ಮಾಡ್ಸಿರತ್ತ ಭಾಳ ಹೈರಾಣ ಅದ. ಬಟ್ಟೆ ಮಾಡ್ಸ ಭಾಳ ಹೈರಾಣ ನಿನಗೆ.
ನೀನ್ ಯಾರು? ನಮ್ಮ ಮಗ ಹೋಗತ್ತ, ನಮ್ಮ ಅಪ್ಪ ಹೋಯ್ತಾನ.
ಫ್ರೆಂಡ್ಸ, ನಾನು ನಮ್ಮ ಅಣ್ಣನ ಟಿ ಶರ್ಟ್ ಹಾಕೊಂಡ್ರಿ. ಜಾಸ್ತಿ ನಾ ಬಟ್ಟೆ ತಂದಿಲ್ರಿ ಊರಿಂದ.
ಹಾಕೋತಾರಿ ಈಕಿ, ಎಲ್ಲಾರ್ದೇ ಹಾಕೋತಾರಿ, ಯಾರ್ದು ಹಾಕೊಳಲ್ರಿ.
ಇರೋದೇ 4 ದಿನ ರೀ, ಸುಮ್ಮನೆ ಯಾಕೆ ಅಜ್ಜಿ ಹೊತ್ಕೊಂಬಾರ್ದು ಅಂತ ಕಮ್ಮಿ ತೊಗೊಂಡ್ ಬಂದಿರಿ.
ಕದಿ ಮಾಮ ಕಳ್ದ್ ಕೊಟ್ಟ ನೋಡ್ರಿ ನಮ್ಮ ಅಕ್ಕಗ, ಹಾಕೋತಂಗಿ.
ಅದಕ್ಕೆ ನಮ್ಮ ಮನೆ ಟಿ ಶರ್ಟ್ ಹಾಕೊಳ್ಳತ್ತೀನಿ, ಹಾಕೊಂಡೇನ್ರಿ ಫ್ರೆಂಡ್ಸ್. ಹೆಂಗೆ ಕಾಣ್ತಾರೆ ಅಂತ ಕಮೆಂಟ್ ಹಾಕ್ರಿ.
ಈಗ ನೋಡ್ರಿ, ಹಂಗೆ ಹೋಯ್ತಾವ ನೋಡ್ರಿ ಸಂಗಟೆ.
ಏನು ಹಂಗೆ ಆ ಕಡೆ ಎತ್ಕೊಂಡು ಬಿಡ ಟಿ ಶರ್ಟ್ ನಮ್ಮ ಅಣ್ಣ.
ಒಂದ್ ಸಿಕ್ತ ಕೈಗಂದ್ ನಮ್ದೇ. ಆ ಹಿಂದಿನ ಅಲ್ಲಿ ಲವ ಲವ ಅಲೆ.
ನೋಡ್ರಿ, ನಮ್ಮ ಮೈ ತಗೊಂಡಿಲ್ಲ ನೋಡ್ರಿ, ಯಾರು ಮೈ ತಗೊಂಡಿಲ್ಲ ನೋಡ್ರಿ ಫ್ರೆಂಡ್ಸ್.
ಹಾ, ಮೈ ತಕೊಂಡಾರ್ರಿ ಈಕಿ.
ಆಕೆ ಹೆಂಗೆ ನೋಡ್ರಿ ಬೂಟ್ಸ್ ಮೇಲೆ.
ತೋರಿಸು, ನಾ ಎಂತ.
ಈಗ ರವಾ ಸಾಕು ತಂಗಿ.
ಹಾಂ, ಸಾಕು.
ನೋಡ್ಕೊಂಬಳಲ್ಲ.
ನಾನು ರವಾ ಒಯ್ತೀನಿ ನೋಡ್ರಿ ನಮ್ಮ.
ಹಾಂ, ರವಾ ತರ್ಸಮ್ ತರ್ಸಮ್ ಏನ.
ಮಕ್ಕಳು ಇಷ್ಟ ಆತ ನೋಡ್ರಿ. ನಾನು ಅಂತೂ ಟಿ ಶರ್ಟ್ ಒಣಗಿಲ್ ನೋಡ್ರಿ.
ಅದು ಹಾಕ್ಬೇಡ. ಅದು ಇವತ್ತು ಹಾಕೊಳಕ.
ಇದು ಹಾಕೊಳ್ಳವ.
ನಿಂಬಿಕಾಯಿ ಕೊಡು.
ಬರ್ರಿ ಫ್ರೆಂಡ್ಸ್, ಉಪ್ಪಿಡ್ತಾನೆ ಮಸ್ತ್. ಇದು ನೋಡೋದು ಒಂದೊಂದು ದನ ತಿನ್ನ ಒಬ್ಬಾಕನೆ ತಿಲ್ಲುತ್ತಾಳೆ, ನಂಗೆ ತಿಲ್ಲುಕ್ನು ಕರೆಯಲಾಗ್ಯಾವ ನೋಡ್ರಿ ಈಗ.
ಹಿಡ್ರಿ ಹಿಡ್ರಿ.
ಫ್ರೆಂಡ್ಸ್, ಉಪ್ಪಿಟ್ಟು ತಿನ್ನ ಬರ್ರಿ.
ಅಜ್ಜಿ
ನಂಗೆ ಬಕ್ಕಳು ಅಂದ್ರೆ ಬಕ್ಕಳು ಇಷ್ಟ ಗದಗ ರವದು.
ಚಮಚ ರೀ.
ಬರ್ರಿ ಬರ್ರಿ ಫ್ರೆಂಡ್ಸ್, ಅದು ಅಪರೂಪಕ್ಕೆ ಇಲ್ಲಿ ಬರ್ಲತ್ತಿತ್ತು ನೋಡ್ರಿ. ಯಾಕ?
ಅದ್ರ ಹಾಕ್ಬೇಕು ನೀವು. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡಕ್ ಬರ್ರಿ.
ಶರ್ಬತ್ತ. ಶರ್ಬತ್ತ.
ನಮ್ಮ ಕೊಳ್ಳಗತ್ತ ನೋಡ್ರಿ.
ಶರ್ಬತ್ತ.
ಭಾರಿ ಆಗ್ತದೆ ಫ್ರೆಂಡ್ಸ್ ಗದಗ ರವದು.
ಮಸ್ತ್ ಮಸ್ತ್. ಬರ್ರಿ, ನಾಷ್ಟ ಮಾಡಮ್ರಿ.
ಭಾಳ ಅಂದ್ರೆ ಭಾಳ ಇಷ್ಟ ರೀ.
ತಿಂತಾವ್ ನೋಡ್ರಿ.
ಇಲ್ಲಿ ಬಂದೇವು ಅಂದ್ರೆ ಪುಂಡಿ ಪಲ್ಯ.
ಇದು ಇಚ್ಚಿ ಬಜ್ಜಿ ನೋಡ್ರಿ, ಹೆಂಗ್ ತಿರ್ಲಕತ್ತದ ಬತ್ಲೆ ಬರ್ಕಿ ನೋಡ್ರಿ.
ಪುಂಡಿ ಪಲ್ಯ, ಗದಗ ರವದ ಉಪ್ಪಿಟ್ಟ, ಪಾನಿಪುರಿ.
ಹಾಕಿ ಮ್ಯಾಗ ಉಪ್ಪಿಟ್ಟು.
ಕಂಪಲ್ಸರಿ ತಿಂದೇ ಹೋಗ್ತೀವಿ ನಾವು ಇಲ್ಲಿ.
हा दादा दुसतो खा. खा, हा, नंतर करून देऊ, नंतर करून देते. खा अगोदर दीदी सोबत.
लिंबू.
नंतर करून देते.
खाता नाही.
ಜಾನಪದ ಮಾಡಕ್ ಕಷ್ಟ
शेंगा खा, शेंगा.
ಇದು.
खाता का नाही आता?
ನಾಷ್ಟ ಮಾಡಿ ಮುಂದಿನ ಕೆಲಸ.
ಬರ್ರಿ ಬರ್ರಿ ಫ್ರೆಂಡ್ಸ್,
खा हे, खा.
ಎಲ್ಲರೂ ನಾಷ್ಟ ಮಾಡಕ್ ಬರ್ರಿ.
ಉಗುಲ್ತಿ ನೋಡು, ಉಗ್ಲ್ಯಾನಂಟಿ.
ಬರ್ರಿ.
ಅಯ್ಯಪ್ಪ
ಹ್ಞೂ, ಉಣಿಸ್ತಾಳೆ ಬರಕ್ಕೆ ತುತ್ತು ಮಾಡಿ.
ಹೇಳ್ರಿ ಈಗ.
ಚಿತ್ರ ಹಾಕ್ರಿ ಮೊದಲು ಚಿತ್ರಾಗ.
ಮಾತಾಡಲ್ಲ, ಕಟ್ಟಿ ಬಿಟ್ಟಿದ.
ಚಿತ್ರ ಮಾಡಿದಿ.
ಕಟ್ಟಿ ಪಿ.